Belagavi ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯಲ್ಲಿ ಮಾದರಿ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ಆಟಿಕೆ ಆಧಾರಿತ ಬೋಧನೆ ಮೇಳವನ್ನು ಕಿತ್ತೂರು ಕ್ಷೇತ್ರದ ಸಮನ್ವಯಾಧಿಕಾರಿಗಳಾದ ಗಾಯತ್ರಿ ಅಜ್ಜನ್ನವರು ಉದ್ಘಾಟಿಸಿದರು. ಮೇಳದಲ್ಲಿ ಸಿಆರ್ಸಿ ವ್ಯಾಪ್ತಿಯ ವಿವಿಧ ಶಾಲೆಗಳಿಂದ ಆಟಿಕೆ ಆಧಾರಿತ ಕಲಿಕೋಪಕರಣಗಳನ್ನು ಮಾಡಿಕೊಂಡು ಪ್ರದರ್ಶನ ನೀಡಿದ್ರು. ಉತ್ತಮ ಮೂರು ಆಯ್ಕೆಗಳನ್ನು ತಾಲೂಕಾ ಹಂತಕ್ಕೆ ಕಳುಹಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಉದ್ಘಾಟನೆಯ ಬಳಿಕ ಮಾತನಾಡಿದ ಗಾಯತ್ರಿ ಅಜ್ಜನ್ನವರ್, ಶಾಲೆಗಳ ಗುಣಮಟ್ಟದ ಶಿಕ್ಷಣಕ್ಕಾಗಿ ಈ ತರಹದ ಆಟಿಕೆ ಆಧಾರಿತ ಬೋಧನೆಯು ಮಕ್ಕಳ ಕಲಿಕೆಗೆ ಪೂರಕವಾಗುತ್ತದೆ. ಮಕ್ಕಳು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ ಎಂದರು.
ಆಟಿಕೆ ಮತ್ತು ಗೊಂಬೆಗಳ ಮೂಲಕ ಪಾಠೋಪಕರಣಗಳು. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ NEP ಮತ್ತು FLN. FLN ಅಂತಂದರೆ ನಾವು ಮೂರನೇ ತರಗತಿ ಮುಗಿಸುವಷ್ಟರಲ್ಲಿ ಎಲ್ಲ ಮಕ್ಕಳು ಸ್ಪಷ್ಟ ಓದು, ಶುದ್ಧ ಬರಹದ ಜೊತೆಗೆ ಗಣಿತವನ್ನು, ಸರಳ ಗಣಿತವನ್ನು ಮಾಡುವಂತಹ ನಿಟ್ಟಿನಲ್ಲಿ ಎಲ್ಲ ಮಕ್ಕಳು ಏನು ಮಾಡಬೇಕಾಗಿದೆ ಅಂತಂದರೆ ತಯಾರಾಗಬೇಕಾಗಿದೆ. ತಮಗೆಲ್ಲ ಗೊತ್ತದ, ಪಠ್ಯಕ್ರಮ ಕೂಡ ಬದಲಾವಣೆ ಆಗಿರುವಂಥದ್ದು ತಾವು ನೋಡಿದ್ದೀರಿ. ಇದು LKG, UKG ಮತ್ತು 1, 2, 3ನೇ ತರಗತಿಗೆ ಸಂಬಂಧಿಸಿದಂತೆ ಎಲ್ಲ ಮಕ್ಕಳಿಗೂ ಕೂಡ ಈ ನಿಟ್ಟಿನಲ್ಲಿ ಕಲಿಕೆ ದೃಢೀಕರಣ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಏನು ಮಾಡಿದಾರೆ ಅಂತಂದರೆ, ಕಲಿಕೆಯನ್ನು ನಾವು ಬೋಧನೆ ಮೂಲಕ ಮಾಡುವುದಕ್ಕಿಂತಲೂ ಕೂಡ ನಾವೇನು ಮಾಡಬೇಕು ಅಂತಂದ್ರೆ ಆಟಿಕೆ ಮತ್ತು ಬೊಂಬೆಗಳ ಮೂಲಕ. ಅದು ಎಂಥದ್ದು ಅಂತಂದರೆ ಅದಕ್ಕೆ ಖರ್ಚಾಗಿರಬಾರ್ದು. Low cost, low cost, no cost ಅಂದರೆ ಯಾವುದೇ ರೀತಿಯಾದಂಥ ಖರ್ಚುಗಳನ್ನು ಮಾಡದೆ ಇದ್ದಂಥ ಸಾಮಗ್ರಿಗಳಲ್ಲೇ ಬೊಂಬೆಗಳನ್ನು ಅಥವಾ ಆಟಿಕೆಗಳನ್ನು ತಯಾರು ಮಾಡಿ.
ಎಂಕೆ ಹುಬ್ಬಳ್ಳಿಯ ಸಿಆರ್ಪಿ ವಿನೋದ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಆಟಿಕೆಗಳ ಆಧಾರಿತ ಪ್ರಾತ್ಯಕ್ಷಿಕ ಸಹಿತ ಮೇಳಕ್ಕೆ ವಾರಗಳಿಂದ ಸೂಕ್ತವಾದ ಕಲಿಕಾ ಉಪಕರಣಗಳು ತಂದು ಪ್ರದರ್ಶನ ಮಾಡಿದ ಶಿಕ್ಷಕರ ಶ್ರಮಕ್ಕೆ ಧನ್ಯವಾದಗಳು ತಿಳಿಸಿದರು.
ಇರ್ತಕ್ಕಂಥ SKPU Rahul sir ಅವ್ರನ್ನ ಹಾಗೂ ಆಲಮೀನ್ ಶಾಲೆಯ ಸರ್ಫರಾಜ್ ಸರ್ ಅವರನ್ನ ಹಾಗೂ ಸ್ಥಳೀಯ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ಎಲ್ಲರನ್ನ ಸ್ವಾಗತ ಕೋರುತ್ತಾ, ಹಾಗೂ ವಿವಿಧ ಶಾಲೆಗಳಿಂದ ಸುಮಾರು ಒಂದು ವಾರದಿಂದ ಎಲ್ಲ ಚಟುವಟಿಕೆಗಳನ್ನ ಬದಿಗೊತ್ತಿ ಅತ್ಯುತ್ತಮವಾಗಿ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲ ಶಾಲೆ, ಅದರಲ್ಲೂ ವಿವಿಧ ಶಾಲೆಗಳು ಟೋಪಿಗಳು ಮಾಡ್ಕೊಂಡು ಬಂದಿದ್ದಾರೆ. ನಮಗೆಲ್ಲ ರೀತಿಯ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಲಿಕಲಿಯ ನನ್ನ ಆತ್ಮೀಯ ಎಲ್ಲ ನಲಿಕಲಿಯ ಶಿಕ್ಷಕರಿಗೆ ಸ್ವಾಗತ ಕೋರುತ್ತಾ, ಇದರ ಉದ್ದೇಶ 2020 G20 ರಾಷ್ಟ್ರದೊಳಗ ಒಂದು ಅಜೆಂಡಾ ಆಗುತ್ತ, ಎಲ್ಲ ಮಕ್ಕಳಿಗೂ ಓದು ಬರಹ ಲೆಕ್ಕಾಚಾರ ಬರಬೇಕು, ಜೊತೆಗೆ ಖಾತ್ರಿಪಡಿಸಿಕೊಳ್ಬೇಕು ಅನ್ನೋದು ಈ ಇಲಾಖೆಯ ನಿಟ್ಟಿನೊಳಗ.
ಸಭೆಯಲ್ಲಿ ಉರ್ದು ಸಿಆರ್ಪಿಗಳಾದ ವಿಎಂ ಜಮಾದಾರ್, ಹೊಸಕಾದ್ರವಳ್ಳಿಯ ಸಿಆರ್ಪಿ ವಿನಾಯಕ್ ಲಕ್ಕನಗೌಡರ್, ಎಲ್ಲಾ ನಲಿಕಲಿ ಶಿಕ್ಷಕರು ಹಾಜರಿದ್ದರು. Rudrappa Hubballi, 9 live news, Kittur.